ನ್ಯೂಯಾರ್ಕ್ನಲ್ಲಿ ನಡೆದ ನೌಸಾ ಕೌಂಟಿ ಕ್ರೀಡಾಂಗಣದಲ್ಲಿ ಬಹು ನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ನಾಲ್ಕರ I C C mega tourney twenty twenty ವಿಶ್ವಕಪ್ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಪಾಕ್ ವಿರುದ್ಧ ಟೀಮ್ ಇಂಡಿಯಾ ರೋಚಕ ಗೆಲುವು ಸಾಧಿಸಿದೆ. ಟೀಮ್ ಇಂಡಿಯಾ ನೀಡಿದ ನೂರ ಹತ್ತೊಂಬತ್ತು ರನ್ಗಳ ಗುರಿಯನ್ನು ಬೆನ್ನತ್ತಿದ ಪಾಕ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ನೂರ ಹದಿಮೂರು ರನ್ ಗಳಿಸಿ ಈ ಮೂಲಕ ಆರು ರನ್ಗಳಿಂದ ಸೋಲನ್ನು ಕಂಡಿತು. ಇನ್ನು ಟಾಸ್ ಸೋತರೂ ಫಸ್ಟ್ ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ಪರ ಓಪನರ್ ಆಗಿ ಬಂದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಕೇವಲ ಹನ್ನೆರಡು ಬಾಲ್ಗಳಲ್ಲಿ ಹದಿಮೂರು ರನ್ ಗಳಿಸಿ ಶಾಹಿದ್ ಅಫ್ರಿದಿ ಬೌಲಿಂಗ್ನಲ್ಲಿ ಕ್ಯಾಚ್ ಕೊಟ್ಟರು. ವಿರಾಟ್ ಕೊಹ್ಲಿ ಕೂಡ ಮೂರು ಬಾಲ್ಗಳಲ್ಲಿ ನಾಲ್ಕು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದರು. ಹೀಗಾಗಿ ಟೀಮ್ ಇಂಡಿಯಾಗೆ ಆರಂಭಿಕ ಆಘಾತ ಆಯಿತು. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಔಟಾದರೂ ಪಂತ್ ಮಾತ್ರ ತನ್ನ ಲಕ್ನಿಂದಲೇ ಬಚಾವ್ ಆಗಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಬಾರಿ ರಿಷಬ್ ಪಂತ್ ಕ್ಯಾಚನ್ನು ಪಾಕ್ ಆಟಗಾರರು ಕೈಚೆಲ್ಲಿದ್ದರು. ಹೀಗಾಗಿ ಕೊನೆಯವರೆಗೂ ಕ್ರೀಸ್ನಲ್ಲೇ ನಿಂತು ಬ್ಯಾಟ್ ಬೀಸಿದ ಪಂತ್ ಮೂವತ್ತೊಂದು ಬಾಲ್ಗಳಲ್ಲಿ ನಲವತ್ತೆರಡು ರನ್ಗಳನ್ನು ಗಳಿಸಿ ಔಟಾದರು. ವೀಕ್ಷಕರೇ, ಇದೇ ರೀತಿ ಭಾರತ ತಂಡ ತನ್ನ ಗೆಲುವಿನ ನಗಾರಿಯನ್ನು ಮುಂದುವರಿಸಿಕೊಂಡು ಹೋಗಲಿ ಹಾಗೂ ಈ ಬಾರಿಯ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಪನ್ನು ಭಾರತ ಗೆಲ್ಲಲಿ ಎಂದು ಎಲ್ಲರೂ ಹಾರೈಸೋಣ.